ಹಾಯ್, ಹಲೋ, ನಮಸ್ಕಾರ. ಈಗ ಚರ್ಚೆಯಲ್ಲಿರುವಂತಹ ವಿಚಾರ ಅಂದ್ರೆ ಅದು ಪುಷ್ಪ ಟೂ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಇದು ವರ್ಲ್ಡ್ ವೈಡ್ ಹನ್ನೆರಡು ಸಾವಿರಕ್ಕೂ ಅಧಿಕ ಥಿಯೇಟರ್ಗಳಲ್ಲಿ ರಿಲೀಸ್ ಆಗ್ತಾ ಇದೆ. ಇದನ್ನ ಸುಕುಮಾರ್ ಅವರು ನಿರ್ದೇಶನ ಮಾಡಿದ್ದಾರೆ. ಅಲ್ಲು ಅರ್ಜುನ್ ಮುಖ್ಯ ಭೂಮಿಕೆಯಲ್ಲಿ ಕಾಣಿಸಿಕೊಂಡಿದ್ದಾರೆ. ಇನ್ನು ಕನ್ನಡಿಗರಾಗಿರುವಂತಹ ಡಾಲಿ ಧನಂಜಯ ಆಗಿರ್ಬೋದು, Rashmika Mandanna ಈ ಒಂದು ಸಿನಿಮಾದಲ್ಲಿ ನಟಿಸಿದ್ದಾರೆ. ಈ ಒಂದು ವಿಚಾರ ಕರ್ನಾಟಕದಲ್ಲಿ ಸ್ವಲ್ಪ ಮಟ್ಟಿಗೆ ಚರ್ಚೆ ಆಗಿರುವಂತಹ ವಿಚಾರ. ಯಾಕಂದ್ರೆ ಆ, ಈ ಒಂದು ಸಿನಿಮಾ ಎಲ್ಲೊಂದ್ ಕಡೆಯಲ್ಲಿ ಕನ್ನಡಿಗರನ್ನ ಕಡೆಗಣನೆ ಮಾಡ್ತಾ ಇದೆಯಾ ಅನ್ನುವಂತಹ ಚರ್ಚೆಗಳು. ಯಾಕಂದ್ರೆ ಕರ್ನಾಟಕದಲ್ಲಿ ನಾನೂರು ಥಿಯೇಟರ್ಗೂ ಅಧಿಕ ಥಿಯೇಟರ್ಗಳಲ್ಲಿ ಈ ಒಂದು ಸಿನಿಮಾ ರಿಲೀಸ್ ಆಗ್ತಾ ಇದೆ. ಆದ್ರೆ ಆಲ್ಮೋಸ್ಟ್ ಎಲ್ಲಾ ಥಿಯೇಟರ್ಗಳಲ್ಲೂ ಕೂಡ ತೆಲುಗಿನಲ್ಲಿನೇ ರಿಲೀಸ್ ಆಗ್ತಾ ಇದೆ. ಆದ್ರೆ ತಮಿಳುನಾಡು ಆಗಿರ್ಬೋದು, ಕೇರಳ ಆಗಿರ್ಬೋದು, ಬೇರೆ ಬೇರೆ ರಾಜ್ಯಗಳಲ್ಲಿ ಅಲ್ಲಿಯ ಸ್ಥಳೀಯ ಭಾಷೆಯಲ್ಲೇನೆ ರಿಲೀಸ್ ಆಗ್ತಾ ಇದೆ. ಆದ್ರೆ ಕರ್ನಾಟಕದಲ್ಲಿ ಮಾತ್ರ ತೆಲುಗಿನಲ್ಲಿ ರಿಲೀಸ್ ಆಗ್ತಾ ಇದೆ. ಇನ್ನೊಂದ್ ಕಡೆಯಲ್ಲಿ ಈ ಒಂದು ಸಿನಿಮಾ ತಂಡ ಏನಿದೆ, ಎಲ್ಲಾ ರಾಜ್ಯಗಳಿಗೂ ತೆರಳಿ, ಅಂದ್ರೆ ಬೇರೆ ಬೇರೆ ಕಡೆಗಳಲ್ಲಿ ಇವೆಂಟ್ ಮಾಡಿ ಈ ಒಂದು ಸಿನಿಮಾನ ಪ್ರಮೋಷನ್ ಮಾಡುವಂತ ಕೆಲಸವನ್ನ ಮಾಡಿದ್ರು. ಆದ್ರೆ ಕರ್ನಾಟಕದಲ್ಲಿ ಇವೆಂಟ್ ಮಾಡೋದಕ್ಕೆ ಪ್ಲಾನ್ ಮಾಡಿದ್ರು ಕೂಡ ಕೊನೆ ಕ್ಷಣದಲ್ಲಿ ಕ್ಯಾನ್ಸಲ್ ಮಾಡುವಂತಹ ಕೆಲಸವನ್ನ ಮಾಡಿದ್ರು. ಇದು ಕೂಡ ಎಲ್ಲೊಂದ್ ಕಡೆಯಲ್ಲಿ ಕನ್ನಡಿಗರನ್ನ ಕಡೆಗಣಿಸುವಂತ ಕೆಲಸವನ್ನ ಮಾಡ್ತಾ ಇದೆಯಾ ಅನ್ನುವಂತ ಚರ್ಚೆಗಳು ಕೂಡ ಹುಟ್ಟುಹಾಕ್ತದೆ. ಇನ್ನೊಂದ್ ಕಡೆಯಲ್ಲಿ ಅಲ್ಲು ಅರ್ಜುನ್ ಅವರು ಕಳೆದ ಬಾರಿ ಪುಷ್ಪವನ್ನ ರಿಲೀಸ್ ಆಗುವಂತ ಸಂದರ್ಭದಲ್ಲೂ ಕೂಡ ಬೆಂಗಳೂರಿಗೆ ಬಂದಿದ್ರು. ಆ ಸಂದರ್ಭದಲ್ಲಿ ತೆಲುಗಿನಲ್ಲಿನೇ ಇಲ್ಲಿ ಮಾತನಾಡಿದ್ರು, ಇಂಗ್ಲಿಷ್ ನಲ್ಲಿನೇ ಮಾತನಾಡಿದ್ರು. ಆದ್ರೆ ಅದೇ ತಮಿಳುನಾಡಿಗೆ ಹೋದಂತ ಸಂದರ್ಭದಲ್ಲಿ ಅಲ್ಲಿ ಆ, ತಮಿಳು ಭಾಷೆಯಲ್ಲೇನೆ ಮಾತನಾಡುವಂತ ಕೆಲಸವನ್ನು ಮಾಡಿದ್ರು. ಪಾಟ್ನಾಗೆ ಹೋದಂತ ಸಂದರ್ಭದಲ್ಲಿ ಆ, ಹಿಂದಿಯಲ್ಲೇ ಮಾತನಾಡುವಂತ ಕೆಲಸವನ್ನ ಮಾಡಿದ್ರು. ಹಾಗಾಗಿ ಎಲ್ಲೊಂದ್ ಕಡೆಯಲ್ಲಿ ಕನ್ನಡಿಗರು ಎಲ್ಲವನ್ನ ಸ್ವೀಕರಿಸ್ತಾರೆ ಅನ್ನುವಂತಹ ಮನಸ್ಥಿತಿ ಎಲ್ರಿಗೂ ಕೂಡ ಬಂದಿದೆಯಾ ಅನ್ನುವಂತಹ ಪ್ರಶ್ನೆ ಹುಟ್ಕೊಳ್ಳುತ್ತೆ. ಹಾಗೇನೆ ಇನ್ನೊಂದು ವಿಚಾರನು ಕೂಡ ಗಮನಿಸಬೇಕಾಗತ್ತೆ. ಕನ್ನಡದ ಯಾವುದೇ ದೊಡ್ಡ ಸಿನಿಮಾಗಳಿದ್ರು ಕೂಡ ಬೇರೆ ರಾಜ್ಯಗಳಲ್ಲಿ ರಿಲೀಸ್ ಆಗ್ಬೇಕಂತ ಹೇಳಿದ್ರೆ ಅಲ್ಲಿನ ಭಾಷೆಯಲ್ಲಿ ಡಬ್ ಆಗಿರ್ಬೇಕು, ಅಲ್ಲಿನ ಭಾಷೆಯಲ್ಲೇನೆ ರಿಲೀಸ್ ಆಗತ್ತೆ, ಕನ್ನಡದಲ್ಲಿ ರಿಲೀಸ್ ಆಗಲ್ಲ. ಆದ್ರೆ ಬೇರೆ ಭಾಷೆಯ ಸಿನಿಮಾಗಳು ಮಾತ್ರ ಕರ್ನಾಟಕದಲ್ಲಿ ಅದೇ ಭಾಷೆಯಲ್ಲಿ ಹೆಚ್ಚಿನ ಥಿಯೇಟರ್ಗಳಲ್ಲಿ ರಿಲೀಸ್ ಆಗತ್ತೆ. ಅದ್ರ ಜೊತೆಗೇನೆ ಕನ್ನಡದ ಸಿನಿಮಾಗಳಿಗೆ ಥಿಯೇಟರ್ಗಳು ಸಿಗೋದಿಲ್ಲ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?